ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಗುರು ಬಲ, ಗುರುವಿನ ಸಂಚಾರ, ಗುರುವಿನ ಸ್ಥಾನ ಬದಲಾವಣೆ ಯಾವ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದೆ. ಯಾಕಂದರೆ ಮೇ ಮಾಸದಲ್ಲಿ ಗುರು ಬದಲಾವಣೆ ಆಗಿರೋದು ಒಂದು ವರ್ಷದವರೆಗೆ ಅದೇ ಮಿಥುನ ರಾಶಿಯಲ್ಲಿ ಇರಬೇಕಾಗಿರುವಂತಹ ಗುರು ಮಹಾಶಯರು ಅತಿಚಾರ ಸಂಚಾರದ ಮುಖಾಂತರ ಈ ಅಕ್ಟೋಬರ್ ಹದಿನೆಂಟರಂದು ಮಿಥುನನಿಂದ ಕಟಕ ರಾಶಿಗೆ ಬಂದು, ಈಗ ಕಟಕ ರಾಶಿಯಿಂದ ಡಿಸೆಂಬರ್ ಐದರಿಂದ ಕಟಕ ರಾಶಿಯಿಂದ ಮತ್ತೆ ವಕ್ರತ್ಯ ಅಂದರೆ ವಕ್ರಗಮನ ಸಂಚಾರ ಅನ್ನೋದು, ಅಂದರೆ ತುಂಬ ಫಾಸ್ಟಾಗಿ ಹೋಗ್ತಾ ಇರುವಂಥ ಒಂದು ಗ್ರಹ ತಮ್ಮ ಆ ಫಾಸ್ಟ್ನೆಸ್, ಆ ಸ್ಪೀಡ್ ಸ್ವಲ್ಪ ಕಮ್ಮಿ ಮಾಡಿ ಮತ್ತೆ ಯಥಾಸ್ಥಾನಕ್ಕೆ ಬಂದು ಕಟಕ ರಾಶಿಯಲ್ಲಿ ಇರ್ತಾ ಇರುತ್ತೆ. ಮುಖ್ಯವಾಗಿ ಸಂತಾನಕಾರಕ, ಭಾಗ್ಯಕಾರಕ, ಸಂಪತ್ತುಕಾರಕ ಮತ್ತು ವಿವಾಹಕಾರಕ, ಲಾಭಕಾರಕ, ಅದೃಷ್ಟದ ಕಾರಕ ಆಗಿರುವಂತಹ ದೇವಗುರು ಬೃಹಸ್ಪತಿ, ಸಹಜ ಸಿದ್ಧವಾಗಿ ಶುಭ ವಿಷಯಗಳನ್ನು ನಡೆಸಿಕೊಡುವಂತಹ ಈ ಬೃಹಸ್ಪತಿಯು ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇರುತ್ತೆ. ಡಿಸೆಂಬರ್ ಐದರಿಂದ ಆಲ್ಮೋಸ್ಟ್ ಮಾರ್ಚ್ ಹನ್ನೊಂದರವರೆಗೂ ಈ ಗುರು ಸಂಚಾರ ಬದಲಾವಣೆ ಯಾವ ರಾಶಿಗೆ ಯಾವ ರೀತಿಯಲ್ಲಿ ಅನುಕೂಲ ಫಲಗಳು ಕೊಡ್ತಾ ಇರುತ್ತೆ. ಅದರಲ್ಲಿಯೂ ಕೂಡ ಗುರು ಮಹಾದಶಯರು ಗುರು ಮಹಾಶಯರು ಉಚ್ಚ ಸ್ಥಿತಿಯನ್ನು ಹೊಂದುವಂತಹ, ದಿಗ್ಬಲರಾಗುವಂತಹ ಕಟಕ ರಾಶಿಯವರಿಗೆ ಈ ಬದಲಾವಣೆ ಇಷ್ಟು ದಿನ ಕೆಲವೊಂದು ಮ ದಿನಗಳ ಕಾಲದಿಂದ ಸ್ವಲ್ಪ ಸಮಸ್ಯೆಗಳಲ್ಲಿರುವಂತಹ ಕಟಕ ರಾಶಿಯವರಿಗೆ ಈ ಬದಲಾವಣೆ ಏನಾದರೂ ಅನುಕೂಲ ಫಲಗಳು ಕೊಡ್ತಾ ಇದೆಯಾ ಅನ್ನುವುದು ನಾವು ಗೋಚಾರದಿಂದ ಈಗ ಗೋಚಾರದಿಂದ ನೋಡುವುದಾಗಿರುವಂತಹ ಫಲಗಳಾಗಿರುತ್ತೆ. ನಿಮ್ಮ ವೈಯಕ್ತಿಕ ಜಾತಕವನ್ನು ನೋಡಬೇಕು ಅಂದರೆ ನಿಮ್ಮ ಪರ್ಸ್ನಲ್ ಒಂದ್ಸಾರಿ ನಿಮ್ಮ ವೈಯಕ್ತಿಕ ಜಾತಕವನ್ನು ವಿಶ್ಲೇಷಣೆ ಮಾಡಿಸ್ಕೊಳ್ಳೋದು ಉತ್ತಮ. ಇದು ಗೋಚಾರದಿಂದ ನೋಡುವಂತಹ ವ್ಯಕ್ತಿಗಳಿಗೆ ಗೋಚಾರ ಫಲಗಳು ಈ ಗುರು ಬದಲಾವಣೆಯಿಂದ ಯಾವ ರೀತಿ ಅನುಕೂಲವಾಗಿರುತ್ತೆ, ಅದರಲ್ಲಿಯೂ ಕೂಡ ಕಟಕ ರಾಶಿಯವರಿಗೆ ಯಾವ ರೀತಿ ಅನುಕೂಲವಾಗಿರುತ್ತೆ. ಯಾಕಂದರೆ ಕಟಕ ರಾಶಿಯವರಿಗೆ ಋಣರೋಗ ಶತ್ರುಸ್ಥಾನವಾಗಿರುವಂತಹ ಆರನೇ ಮನೆಗೆ ಭಾಗ್ಯಸ್ಥಾನ ಒಂಬತ್ತನೇ ಮನೆಗೆ ಅಂದರೆ ಷಷ್ಟಮ ಭಾಗ್ಯಾಧಿಪತಿ ಗುರು ಮಹಾಶಯರು ಕಟಕ ಕಟಕ ರಾಶಿಯವರಿಗೆ ಆಗಿ ಕಟಕ ರಾಶಿಯಲ್ಲಿ ದಿಗ್ ಅದ್ಭುತವಾಗಿ ಬಲಶಾಲಿ ಆಗ್ತಾರೆ, ದೃಢ ಆಗ್ತಾರೆ, ತಮ್ಮ ಶಕ್ತಿಯನ್ನು ಎಕ್ಸ್ಟ್ರಾಕ್ಟರೇಷನ್ ಮಾಡ್ತಾರೆ. ಸೊ ಮತ್ತು ಆ ಕಟಕ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿರುವಂತಹ ಈ ಗುರು ಮಹಾಶಯರು ಅದ್ಭುತ ರೀತಿಯಲ್ಲಿ ಯೋಗಕಾರಕರಾಗಿರ್ತಾರೆ ಬರುವಂತಹ ದಿನಗಳಲ್ಲಿ.
ಹನ್ನೆರಡನೇ ಮನೆಯಲ್ವಾ ಗುರುಬಲ ಯಾವ ರೀತಿ ಇರುತ್ತೆ ಅಂದರೆ, ಇವರಿಗಿರುವಂತಹ ಪ್ರತ್ಯೇಷ್ಟ ಪ್ರತ್ಯೇಕವಾಗಿರುವಂತಹ ದೃಷ್ಟಿ ವೀಕ್ಷಣೆ ಮುಖಾಂತರ, ಈ ಗುರು ನೀಡುವಂತಹ ಕಾರಕತ್ವದ ಮುಖಾಂತರ, ಕಟಕ ರಾಶಿಯಲ್ಲಿ ಎಕ್ಸಾಕ್ಟ್ ಆಗುವಂತಹ ವಿಷಯಗಳ ಮುಖಾಂತರ ಕಟಕ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿದ್ದರೂ ಕೂಡ ಅದ್ಭುತ ರೀತಿಯಲ್ಲಿ ಫಲಗಳನ್ನು ಇವರು ಬರುವಂತಹ ದಿನಗಳಲ್ಲಿ ಕಟಕ ರಾಶಿಯವರು ನೀವು ನಿರೀಕ್ಷೆ ಮಾಡಬಹುದು. ಯಾವ ರೀತಿ ಯಾವ ವಿಷಯಗಳಲ್ಲಿ ಅಂತ ನೋಡುವುದಾದರೆ, ಚಂದ್ರನ ರಾಶಿಯಾಗಿರುವಂತಹ ಕಟಕ ರಾಶಿ ಮತ್ತು ಕಟಕ ಲಗ್ನ, ಪುನರ್ವಸು ನಕ್ಷತ್ರದ ಮೇಲೆ ಪಯಣವನ್ನು ಸಾಗಿಸ್ತಾ ಇರುವಂತಹ, ತನ್ನ ಸ್ವಂತ ನಕ್ಷತ್ರದಲ್ಲಿ ಪಯಣವನ್ನು ಸಾಗಿಸ್ ಸಾಗಿಸ್ತಾ ಇರುವಂತಹ ದೇವಗುರು ಬೃಹಸ್ಪತಿ ಸ್ವನಕ್ಷತ್ರದ ಮೇಲೆ ಕಟಕ ರಾಶಿಯಲ್ಲಿ ಆಕಸ್ಮಿಕ ಧನಲಾಭವನ್ನು ಉಂಟು ಮಾಡುತ್ತೆ, ಆದಾಯ ಮಾರ್ಗಗಳನ್ನು ಹೆಚ್ಚು ಮಾಡುತ್ತೆ. ಇಷ್ಟು ದಿನಗಳ ಕಾಲ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು, ಯಾವುದಾದ್ರೂ ಒಂದು ಪ್ರಯತ್ನ ಮಧ್ಯದಲ್ಲೇ ನಿಲ್ಲಿಸಿರುವಂತಹ ಸಂದರ್ಭಗಳಾಗಿರಬಹುದು. ಈಗ ನಿಮಗೆ ಕೂಡಿ ಬರುವಂತಹ ಈ ಗುರುಬಲದಿಂದ ನೀವು ಆ ವಿಷಯಗಳನ್ನು ಪೂರ್ತಿ ಮಾಡೋದಕ್ಕೆ ಬೇಕಾಗಿರುವಂತಹ ಹಣಕಾಸಿನ ಸೌಲಭ್ಯ ಗುರುಬಲದಿಂದ ಸಿದ್ಧಿಯಾಗುತ್ತೆ. ಯಶೋವೃದ್ಧಿ, ನಿಮ್ಮ ಗೌರವ, ನಿಮ್ಮ ಕೀರ್ತಿ, ನಿಮ್ಮ ಸ್ಥಾನ ಮಾನ, ನಿಮ್ಮ ಹೆಸರಿಗೆ ಸಿಗಬೇಕಾಗಿರುವಂತಹ ಒಂದು ಗೌರವ ಅನ್ನೋದು ವೃದ್ಧಿಯಾಗುತ್ತೆ. ಎಲ್ಲ ವಿಷಯಗಳು ನೈವ ಕೈ ಹಿಡಿದಿರುವಂತಹ ಪ್ರತಿಯೊಂದು ಕೆಲಸದಲ್ಲಿಯೂ ಪ್ರತಿಯೊಂದು ಪ್ರಯತ್ನಗಳಲ್ಲಿಯೂ ಕೂಡ ಗುರು ಬಲದಿಂದ ಯಶಸ್ಸನ್ನು, ಸಕ್ಸಸ್ನ ಕಾಣೋದಕ್ಕೆ ಗುರು ಮಹಾಶಯರು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಟಕ ರಾಶಿಯಲ್ಲಿ ಜನಿಸಿರುವಂತಹ ಉದ್ಯೋಗಸ್ಥರು ವ್ಯಾಪಾರ ವಿಷಯಗಳು ಅಥವಾ ವಿದ್ಯಾ ವಿಷಯಗಳಲ್ಲಿ ಮುಖಾಂತರ ಸ್ಥಾನ ಬದಲಾವಣೆ ಅನ್ನೋದು ಗೋಚಾರವಾಗ್ತಾ ಇದೆ. ಅಂದರೆ ನೀವಿರುವಂತಹ ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ಹೋಗಿ ನಿಮ್ಮ ನಿಮ್ಮ ಈ ವ್ಯವಹಾರಗಳನ್ನು ಮುಂದುವರಿಸೋದಕ್ಕೆ, ನಿಮ್ಮ ಕರ್ತವ್ಯವನ್ನು ಮುಂದುವರಿಸೋದಕ್ಕೆ ಸ್ಥಾನ ಬದಲಾವಣೆ ಅನ್ನೋದು ಗೋಚಾರವಾಗ್ತಾ ಇದೆ. ನಿಮ್ಮ ಊರನ್ನು ಬದಲಾಯಿಸ್ಬೋದು, ಮನೆಯನ್ನು ಬದಲಾಯಿಸ್ಬೋದು, ಜಿಲ್ಲೆ ಅಥವಾ ಅಂತಾರಾಷ್ಟ್ರೀಯವಾಗಿ ವಿದೇಶಕ್ಕೆ ಹೋಗುವಂಥ ಅವಕಾಶಗಳನ್ನೋದು ಬರ್ತಾ ಇರುತ್ತೆ. ಇನ್ನು ವೃತ್ತಿಗಳಲ್ಲಿ ಬದಲಾವಣೆ ಅನ್ನೋದು ಕೂಡ ಗೋಚಾರವಾಗ್ತಾ ಇದೆ. ಆದರೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಕೈ ಹಿಡಿ ನಿಮಗೆ ಇರುವಂತಹ ಜವಾಬ್ದಾರಿಗಳು, ವಿಶ್ರಾಂತಿ ಇಲ್ಲದೆ ಮಾಡುವಂತಹ ಕೆಲಸದ ಗಂಟೆಗಳು ಇತ್ಯಾದಿ ವಿಷಯಗಳ ಮುಖಾಂತರ ಕೆಲಸದ ಒತ್ತಡ ಇದ್ದರೂ ನಿಮಗೆ ಈ ಗುರುಬಲದಿಂದ ನಿಮಗೆ ಬರಬೇಕಾಗಿರೋ ಸಿಗಬೇಕಾಗಿರುವಂತಹ ಯಶಸ್ಸು, ಗೌರವ, ಲಾಭ ಅನ್ನೋದು ಪಡೆಯೋದಕ್ಕೆ ಅನುಕೂಲ ಇರುತ್ತೆ. ಈ ಸಂದರ್ಭದಲ್ಲಿ ಯಾರಾದರೂ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇದ್ದರೆ ಜನ್ಮಸ್ಥಳಕ್ಕೆ ದೂರದ ಪ್ರದೇಶಗಳಲ್ಲಿ ಉದ್ಯೋಗ ಸ್ಥಾನ, ಉದ್ಯೋಗ ಯೋಗ ಬರುವಂತಹ ಅವಕಾಶಗಳಿದೆ. ಅದ್ಭುತ ರೀತಿಯಲ್ಲಿ ಯೋಗದಾಯಕವಾಗಿ ನಿಮಗೆ ಅದೊಂದು ಒಂದು ಗೋಲ್ಡನ್ ಪೀರಿಯಡ್ ಕಟಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಅಂತ ಹೇಳಬಹುದು.
ಇನ್ನು ವ್ಯಯಸ್ಥಾನದಲ್ಲಿ ಇದ್ದು, ಇದಕ್ಕೆ ಮುಂಚೆ ವ್ಯಯ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾಗ ಕೆಲವೊಂದು ಉದ್ಯೋಗ ಲಾ ಉದ್ಯೋಗ ನಷ್ಟ, ವ್ಯಾಪಾರ ನಷ್ಟ, ಹಣಕಾಸಿನ ನಷ್ಟ ಇತ್ಯಾದಿ ವಿಷಯಗಳು ನಡೀತಾ ಇದ್ರೂ ಕೂಡ, ಉದ್ಯೋಗ ಕಳ್ಕೊಂಡ್ರೂ ಕೂಡ ಮತ್ತೆ ಅದಕ್ಕೆ ಮೀರಿ ಅಧಿಕ ಆದಾಯವನ್ನು ಪಡೆಯುವಂತಹ ಉತ್ತಮ ರೀತಿಯ ಸಂಸ್ಥೆಗಳಲ್ಲಿ ಉದ್ಯೋಗ ಬರುವಂತಹ ಯೋಗವನ್ನು ಗುರು ತಮಗೆ ಈ ವಕ್ರಗಮನ ಸಂಚಾರದಲ್ಲಿ ನೀಡ್ತಾ ಇದ್ದಾರೆ. ಇನ್ ಕೇಸ್ ಕೆಲವೊಂದು ವಿಷಯಗಳ ಮುಖಾಂತರ, ಸ್ತ್ರೀಯರ ಮುಖಾಂತರ ಏನಾದರೂ ಹಣಕಾಸಿನ ನಷ್ಟ ಆಗಿದ್ದರು, ಈಗ ಮತ್ತೆ ಅದೇ ಸ್ತ್ರೀ ಸಹಕಾರದಿಂದ ಕಳ್ಕೊಂಡಿರುವಂತಹ ಹಣವನ್ನು ಮತ್ತೆ ಹಿಂಪಡೆಯೋದಕ್ಕೆ, ಮತ್ತೆ ಅದಕ್ಕೆ ದುಪ್ಪಟ್ಟು ಲಾಭಗಳನ್ನು ಪಡೆಯೋದಕ್ಕೆ ಆ ಸ್ತ್ರೀ ಸಹಕಾರ, ನಿಮ್ಮ ಮನೆಯಲ್ಲಿ ಗೃಹ ನಿಮ್ಮ ಸಂಗಾತಿಯಾಗಿರಬಹುದು, ನಿಮ್ಮ ತಾಯಿಯ ಸಹಾಯ ಸಹಕಾರ ಆಗಿರ್ಬೋದು, ನೀವು ಮಾಡುವಂತಹ ವ್ಯವಹಾರಗಳಲ್ಲಿ ಅವರು ನೀಡುವಂತಹ ಪ್ರೋತ್ಸಾಹ, ಅವರು ನೀಡುವಂತಹ ಹಣಕಾಸಿನ ನೆರವು ಇತ್ಯಾದಿ ವಿಷಯಗಳಿಂದ ಮತ್ತಷ್ಟು ಲಾಭಗಳನ್ನು ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ವಿಪರೀತವಾಗಿ ಮಾಡುವಂತಹ ಪ್ರಯಾಣಗಳು ನಿಮಗೆ ಸುಸ್ತನ್ನು ನೀಡಿದರು, ವಿಶ್ರಾಂತಿ ಇಲ್ಲದೆ ಮಾಡುವಂತಹ ಸಂಚಾರಗಳು ನಿಮ್ಮಲ್ಲಿ ಒಂದು ರೀತಿ ಕಷ್ಟ ಅನಿಸಿದರೂ ಕೂಡ ನೀವು ಮಾಡುವಂತಹ ಪ್ರಯಾಣಗಳ ಮುಖಾಂತರ ಈ ಸಂದರ್ಭದಲ್ಲಿ ಗುರುಬಲದ ಮುಖಾಂತರ ಲಾಭದಾಯಕವಾಗಿರುವಂತಹ ಪ್ರಯಾಣಗಳಾಗಿರುತ್ತೆ. ನೀವು ಮಾಡುವಂತಹ ಪ್ರಯಾಣಗಳಿಗೆ ಕಾರ್ಯಸಿದ್ಧಿ ಅನ್ನೋದು ಆಗುತ್ತೆ. ನೀವು ಅಂದ್ಕೊಂಡಿರುವಂತಹ ವಿಷಯಕ್ಕಿಂತ ಅದ್ಭುತ ರೀತಿಯಲ್ಲಿ ನಿಮ್ಮ ಪ್ರಯತ್ನಗಳು ಸಫಲೀಕೃತವಾಗಿರುತ್ತೆ ಈ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ಗುರು ವ್ಯಯಭಾವದಲ್ಲಿರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಶುಭ ವಿಷಯಗಳಿಗೋಸ್ಕರ, ಯೋಗ್ಯವಾದ ಆಗಿರುವಂತಹ ವಿಷಯಗಳಿಗೋಸ್ಕರ ಉಪಯೋಗಕರವಾಗಿರುವಂತಹ ಖರ್ಚುಗಳನ್ನು ಮಾಡುವುದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಅದು ನಿಮ್ಮ ವಿವಾಹಾದಿ ಶುಭ ಕಾರ್ಯಗಳಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸವಾಗಿರಬಹುದು, ಅಥವಾ ಕೆಲವೊಂದು ಗೃಹ ನಿರ್ಮಾಣಾದಿ ವಿಷಯಗಳಾಗಿರ್ಬೋದು. ಈ ಸಂದರ್ಭದಲ್ಲಿ ಖರ್ಚುಗಳು ಮಾಡುವಂತಹ ಉಪಯೋಗಕರ ಖರ್ಚುಗಳು ಆಗುವ ಆಗುವಂತಹ ಸಾಧ್ಯತೆಯು ಗೋಚಾರವಾಗ್ತಾ ಇದೆ. ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ನೀವೇನಾದರೂ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡ ನಡೆಸ್ತಾ ಇದ್ದರೆ ಅಥವಾ ಕೆಲವೊಂದು ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ, ಭೂಮಿಗೆ ಸಂಬಂಧಪಟ್ಟಿರೋ ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ನಿಮಗೆ ಬರಬೇಕಾಗಿರುವಂತಹ ಅಮೌಂಟ್ ವಾಪಸ್ ಬರೋದು ಆಗಿರ್ಬೋದು, ಹಿಂಪ ಮತ್ತೆ ಮರುಪಾವತಿ ಮಾಡುವುದಕ್ಕೆ, ಸಾಲಗಳನ್ನು ತೀರಿಸೋದಕ್ಕೆ ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಇದೊಂದು ರೀತಿ ವಿದ್ಯಾರ್ಥಿಗಳಿಗೆ, ವಿದ್ಯಾಭ್ಯಾಸದಲ್ಲಿ ತೊಡಗಿರುವಂತಹ ವಿದ್ಯಾರ್ಥಿಗಳಿಗೆ ಫೋಕಸ್ನ ಇಷ್ಟು ದಿನಗಳ ಕಾಲ ಫೋಕಸ್ ಒಂಥರ ಚಂದ್ರ ಲಗ್ನಾಧಿಪತಿ ರಾಶ್ಯಾಧಿಪತಿ ಚಂದ್ರ ಮನಸ್ಸಿನ ಕಾರಕ, ಚರ ರಾಶಿ ಅಂತ ಹೇಳ್ತಾ ಇರ್ತೀವಿ. ಅಂದರೆ ಸ್ಥಿರತ್ವ ಇರೋಲ್ಲ, ಮನಸ್ಸು ಸ್ಥಿರತ್ವ ಇರಲ್ಲ ಇವರಿಗೆ, ಫೋಕಸ್ಡ್ ಆಗಿರೋಕ್ಕೆ ಆಗಲ್ಲ.
ಒಂದು ಅರ್ಧ ಗಂಟೆ ಓದೋಣ ಅಂತ ಹೇಳಿದ್ರೆ ಪುಸ್ತಕ ಮುಂದೆ ಇಟ್ಕೊಂಡ್ರೆ ಬೇರೆ ಕಡೆ ಎಲ್ಲ ಕಡೆ ನೋಡೋಣ, ಮತ್ತೆ ಎಕ್ಸಾಮ್ ಹತ್ರ ಬಂದಮೇಲೆ ಓದೋಣ, ಈ ರೀತಿ ಬದಲಾವಣೆಗಳು ಜಾಸ್ತಿ ಇರುತ್ತೆ. ಸೊ ಆ ವಿಷಯಗಳಿಂದ ಸ್ವಲ್ಪ ಈ ಸಂದರ್ಭದಲ್ಲಿ ಸ್ವಲ್ಪ ಫೋಕಸ್ಡ್ ಆಗಿ ಬರುವಂತಹ ಈ ಪರೀಕ್ಷೆಗಳಾಗಿರ್ಬೋದು, ಬರುವಂತಹ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು ಇತ್ಯಾದಿ ವಿಷಯಗಳಿಗೆ ಫೋಕಸ್ಡ್ ಆಗಿ ಏಕಾಗ್ರತೆಯಿಂದ ತಮ್ಮ ವಿದ್ಯಾಭ್ಯಾಸದಲ್ಲಿ ಉತ್ತಮ ರೀತಿಯಲ್ಲಿ ಅಂಕಗಳನ್ನು, ಉತ್ತಮ ರೀತಿಯಲ್ಲಿ ಹೆಸರನ್ನು ಪಡೆಯೋದಕ್ಕೆ ಈ ಗುರುಬಲ ನಿಮಗೆ ಅನುಕೂಲವಾಗಿ ಕೆಲವೊಂದು ಶುಭ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ವಿದ್ಯಾರ್ಥಿಗಳಿಗೆ ನೀಡ್ತಾ ಇರುತ್ತೆ. ನಿಮಗೆ ಬರಬೇಕಾಗಿರುವಂಥ ಹಣಕಾಸಿನ ವ್ಯವಸ್ಥೆ ಈ ಸಂದರ್ಭದಲ್ಲಿ ಮರುಪಾವತಿ ಅವರು ವಾಪಸ್ ಬರುವುದಾಗಿರ್ಬೋದು, ಹಿಂಪಡೆಯೋದಾಗಿರಬಹುದು. ಅಂದರೆ ಓ ಟೋಟಲ್ ಆಗಿ ಓವರಾಲ್ ಆಗಿ ನೀವು ಮಾಡುವಂತಹ ಪ್ರತಿಯೊಂದು ವ್ಯವಹಾರದಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ಈ ಗುರುವಿನ ಅನುಗ್ರಹದಿಂದ ಕಟಕ ರಾಶಿಯವರಿಗೆ ಯಶಸ್ಸು ಪಾಲು ಅದ್ಭುತ ರೀತಿಯಲ್ಲಿ ಇರುತ್ತೆ. ಈ ಸಂದರ್ಭದಲ್ಲಿ ನೀವೇನಾದರೂ ವಾಹನವನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರು, ಇರುವಂತಹ ವಾಹನ ಸ್ಥಾನದಲ್ಲಿ ಮತ್ತೊಂದು ವಾಹನ ಪಡೀಬೇಕು ಅನ್ನುವಂತಹ ಪ್ರ ಪ್ರಯತ್ನಗಳಾಗಿರ್ಬೋದು, ಅದ್ಭುತ ರೀತಿಯಲ್ಲಿ ಕೂಡಿ ಬರುತ್ತೆ. ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿರುವಂತಹ ಯುವತಿ ಯುವಕರಿಗೆ ತಮ್ಮ ಅನುಬಂಧವನ್ನು, ತಮ್ಮ ಪ್ರಯಾಣವನ್ನು, ತಮ್ಮ ಸಾಂಗತ್ಯವನ್ನು ಮತ್ತೊಂದು ಹಂತಕ್ಕೆ ಕರೆದೊಯ್ಯಲು, ಅದನ್ನು ಮದುವೆಯಾಗಿ ಪರಿವರ್ತನೆ ಮಾಡಲು ಈ ಸಂದರ್ಭದಲ್ಲಿ ಮಾಡುವ ಪ್ರಯತ್ನಗಳು ನಿಮಗೆ ಅನುಕೂಲವಾಗಿ ಸಿಹಿ ಸುದ್ದಿಗಳನ್ನು ಕೇಳುವಂತಹ ಸಂದರ್ಭ. ಒನ್ ಸೈಡೆಡ್ ಲವ್ ಆಗಿರುತ್ತೆ. ನೀವು ನಿರೀಕ್ಷೆ ಮಾಡ್ತಾ ಇರ್ತೀರ, ಕಾಯ್ತಾ ಇರ್ತೀರ ಆ ವ್ಯಕ್ತಿಯ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ. ಬಟ್ ಈ ಸಂದರ್ಭದಲ್ಲಿ ನೀವು ಅಂದ್ಕೊಂಡಿರುವ ರೀತಿಯಲ್ಲಿ ಆ ವ್ಯಕ್ತಿಯು ನಿಮ್ಮ ಈ ಪ್ರೀತಿಯನ್ನು ಆಕ್ಸೆಪ್ಟ್ ಮಾಡೋದಾಗಿರ್ಬೋದು. ಈ ವಿಷಯಗಳಲ್ಲಿ ತುಂಬ ಅನುಕೂಲವಾಗಿರುತ್ತೆ. ನೀವು ಮಾಡುವಂತಹ ಈ ಸಂದರ್ಭದಲ್ಲಿ ಬಿಸ್ನೆಸ್ ಪೀಪಲ್ಗೆ, ಕಟಕ ರಾಶಿಯಲ್ಲಿ ಜನಿಸಿರುವಂತಹ ವ್ಯಾಪಾರದಲ್ಲಿರುವಂತಹ ವ್ಯಕ್ತಿಗಳು ಹಂತ ಹಂತವಾಗಿ ಲಾಭಗಳನ್ನು ನೋಡುವುದಕ್ಕೆ, ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ನೀವು ಮಾಡುವಂತಹ ಕೆಲವೊಂದು ಹೊಸ ಪ್ರಯತ್ನಗಳಿಗೆ, ಗೃಹ ನಿರ್ಮಾಣಾದಿ, ವಿವಾಹಾದಿ ಶುಭ ಕಾರ್ಯಗಳು ಇತ್ಯಾದಿ ಮುಖ್ಯವಾದ ವಿಷಯಗಳಲ್ಲಿ ನಿಮ್ಮ ಆಪ್ತರ ಬಂಧುಗಳ ಸಹಕಾರ ನಿಮಗೆ ಬೆನ್ನೆಲುಬಾಗಿ ನಿಲ್ಲಿ ನಿಂತು ಅವರ ಸಹಕಾರ ಮುಖಾಂತರ ಕೆಲವೊಂದು ದೊಡ್ಡ ಮಟ್ಟದ ಪ್ರಯತ್ನಗಳನ್ನು ಮುಂದುವರಿಸೋದಕ್ಕೆ ಅನುಕೂಲವಾಗಿರುತ್ತೆ. ಎಲ್ಲವೂ ಕೂಡ ಇದನ್ನು ಅದ್ಭುತವೇನೋ ಅನ್ನುವ ರೀತಿಯಲ್ಲಿ ಆಕಸ್ಮಿಕವಾಗಿ ಧನಲಾಭ, ವಸ್ತುಲಾಭ, ವಾಹನ ಲಾಭ, ಗೃಹ ಲಾಭ ಇತ್ಯಾದಿ ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗುವಂತಹ ಸಂದರ್ಭಗಳು ಇರುತ್ತೆ. ಈ ಸಂದರ್ಭದಲ್ಲಿ ಆಭರಣಗಳನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ಒಂದು ಸ್ಥಿರಾಸ್ತಿಯನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ಅಥವಾ ಈ ವಿದ್ಯಾರ್ಥಿಗಳು ಮುಖ್ಯವಾಗಿ ತಮ್ಮ ವಿದ್ಯೆಗೆ ಅನುಕೂಲವಾಗಿ ಗ್ಯಾಡ್ಜೆಟ್ಸ್ ಪರ್ಚೇಸ್ ಮಾಡುವಂತಹ ಪ್ರಯತ್ನಗಳಾಗಿರ್ಬೋದು.
ಈ ಸಂದರ್ಭದಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಒಟ್ಟಾಗಿ ಕಟಕ ರಾಶಿಯವರಿಗೆ ಗುರು ಮಹಾಶಯರು ಈ ಬರುವಂತಹ ಮೂ ನಾಲ್ಕೈದು ತಿಂಗಳ ಕಾಲ ಅದ್ಭುತ ರೀತಿಯಲ್ಲಿ ಯೋಗಕಾರಕನಾಗಿ ಶುಭ ವಿಷಯಗಳನ್ನು ವ್ಯಯಸ್ಥಾನದಲ್ಲಿ ಇದ್ದರೂ, ಹಿಂದಕ್ಕೆ ಹಿಂದಿನ ದಿನಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ಎಡವಿದ್ದರೂ ಕೂಡ ಈ ಸಂದರ್ಭದಲ್ಲಿ ಅವರು ಕೈ ಹಿಟ್ಟು ಕೈ ಹಿಡಿದು ಮೇಲಕ್ಕೆ ಎಬ್ಬಿಸಿ ಮತ್ತು ಅವರಿಗೆ ಮಾಡುವಂತಹ ಪ್ರಯತ್ನಗಳಿಗೆ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲವಾಗಿ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಇದು ಗೋಚಾರದಿಂದ ಹೇಳಿರುವಂತಹ ವಿಷಯಗಳಾಗಿರುತ್ತೆ. ನಿಮ್ಮ ಸ್ವಜಾತಕದಲ್ಲಿ, ನಿಮ್ಮ ಸ್ವ ವಿಷಯಗಳಲ್ಲಿ, ವೈಯಕ್ತಿಕ ವಿಷಯಗಳಲ್ಲಿ ಒಮ್ಮೆ ಜಾತಕ ವಿಶ್ಲೇಷಣೆ ಮಾಡಿಸ್ಕೊಂಡ್ರೆ ಈಗ ನಡೀತಾ ಇರುವಂತಹ ದಶೆ ಅಂತರ್ದಶೆ ಆಗಿರ್ಬೋದು. ಯಾಕಂದರೆ ಜನ್ಮ ಲಗ್ನದಿಂದ ಜನ್ಮ ರಾಶಿಯಿಂದ ನೋಡಿದಾಗ ಗುರು ಮಹಾಶಯರು ಯಾರೋ ಜಾತಕದಲ್ಲಾದರೂ ಕೂಡ ಎರಡನೇ ಮನೆ, ದ್ವಿತೀಯ ಸ್ಥಾನ, ಪಂಚಮ ಸ್ಥಾನ, ಸಪ್ತಮ ಭಾಗ್ಯ ಮತ್ತು ಏಕಾದಶ ಸ್ಥಾನಗಳಲ್ಲಿ ಅದ್ಭುತ ಅದೃಷ್ಟ ಯೋಗವನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡು ಗುರುಬಲ ಇಲ್ಲ, ಪ್ರತಿಯೊಬ್ಬರಿಗೂ ಗುರುಬಲ ಸಿದ್ಧಿಯಾಗಬೇಕು ಅಂದರೆ ಪ್ರತಿ ಗುರುವಾರ ಶ್ರೀ ಗುರುರಾಯರ ಸನ್ನಿಧಾನವನ್ನು ದರ್ಶನ ಮಾಡೋದಾಗಿರ್ಬೋದು, ಅಥವಾ ಶ್ರೀ ಮನೆಯಲ್ಲಿರುವಂತಹ ಗುರು ಹಿರಿಯರು ಪೋಷಕರ ಆಶೀರ್ವಾದ ಪಡೆಯೋದ್ರಿಂದ, ಗುರುವಾರದಂದು ಈ ಕಡಲೆ ಕಾಳಿನ ಹಿಟ್ಟಿನಿಂದ ಮಾಡಿರುವಂತಹ ಆಹಾರ ಪದಾರ್ಥಗಳನ್ನು, ಸಿಹಿ ಪದಾರ್ಥಗಳನ್ನು ದ ಪ್ರಸಾದವಾಗಿ ವಿತರಣೆ ಮಾಡುವುದರಿಂದ, ಕಡಲೆಕಾಳಿನ ಪ್ರಸಾದವನ್ನು ಗುರುವಾರದಂದು ಪ್ರಸಾದವಾಗಿ ವಿತರಣೆ ಮಾಡುವುದರಿಂದ, ಹಸುವಿಗೆ ಆಹಾರವಾಗಿ ಸೊ ಈ ಗ್ರಾಸವನ್ನು ಆಹಾರವಾಗಿ ನೀಡುವುದರಿಂದ ಅಥವಾ ಕ್ಯಾರೆಟ್ ತಿನ್ನಿಸೋದ್ರಿಂದ ಈ ಸಂದರ್ಭದಲ್ಲಿ ನಿಮಗೆ ಅದ್ಭುತ ರೀತಿಯಲ್ಲಿ ಗುರುಬಲ ನಿಮ್ಮ ಬೆನ್ನಿಂದಿದ್ದು ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.